Hi friends, welcome to my channel. ಇವತ್ತು ನಾಟಿ ಸ್ಟೈಲಿಯ ಸಾಂಬಾರು ನೋಡೋಣ. ಚಿಕನ್ ಸಾಂಬಾರು ಹೇಗೆ ಬರುತ್ತೆ ನೋಡಿ, ತುಂಬ ಟೇಸ್ಟಾಗಿ ಬರುತ್ತೆ ಚಿಕನ್ ಸಾಂಬಾರು. ಒಂದ್ಸಲ ಟ್ರೈ ಮಾಡಿದ್ರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. Welcome to my channel Bindu cooking vlogs. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇವಾಗ ಮದ್ ಫಸ್ಟು ಒಂದು ಬಾಣಲೆ ಇಕ್ಕೊಳ್ಳೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡು ಮಸಾಲ ಐಟಮ್ಸ್ ಹಾಕ್ಕೋಬೇಕು. ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ಹುರಿಯೋಕ್ಕೆ ಅಂತ ಹೇಳ್ತೀನಿ ನೋಡಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೆಲ್ಲ ಫ್ರೈಗೆ. ಇವಾಗ ಚಕ್ಕೆ, ಲವಂಗ ಮತ್ತು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ ನೋಡಿ. ನಾನು ಇಲ್ಲಿ ನಾಲ್ಕರಿಂದ ಐದು ಜನಕ್ಕಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಜನ ನೋಡಿಕೊಂಡು ಮಾಡ್ಕೊಳ್ಳಿ, ಅದಕ್ಕೆ ಎಷ್ಟೆಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಅದರಾದಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕಾದ್ಮೇಲೆ ನಾನಿವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗೋಲ್ಡಿಶ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಇನ್ನೊಂದು ಫ್ರೈ ಮಾಡಿಕೊಂಡು ನೀವು ಚಿಕನ್ ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟ್ ಬರುತ್ತೆ. ಈ ಸಾಂಬಾರು ಒಂದ್ಸಲ ಟ್ರೈ ಮಾಡಿದ್ರೆ ನಿಮಗೆ ಇದಕ್ಕೆ ಫೇವ್ರೇಟ್ ಆಗೋಗ್ತೀರ, ತುಂಬ ಚೆನ್ನಾಗಿರುತ್ತೆ, ನಾಟಿ ಸ್ಟೈಲ್ ಇದು ಬರುತ್ತೆ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ, ಸ್ವಲ್ಪ ತಿರುಗಿಸ್ಕೊಂಡು ಎಣ್ಣೆಲೇ ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ನಾನು ಐದರಿಂದ ಏಳು ಹಾಕ್ಕೊಂಡಿದ್ದೀನಿ. ನಮಗೆ ಖಾರ ಬೇಕು, ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಹೆಚ್ಚಾದರೂ ಮಾಡ್ಕೋಬೋದು, ಕಮ್ಮಿ ಆದರೂ ಮಾಡ್ಕೊಂಡು. ಚೆನ್ನಾಗಿ ಗೋಲ್ಡ್ ಕಲರ್ ಫ್ರೈ ಆದಮೇಲೆ ಇವಾಗ ಕೊ ಪುದೀನ, ಕೊತ್ತಂಬರಿ, ಒಂಚೂರು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವಿಗೆ ಯಾರೂ ಹಾಕ್ಕೊಳ್ಳಲ್ಲ ಚಿಕನ್ ಸಾರಿಗೆ. ಈ ಚಿಕ ಕರಿಬೇವು ಹಾಕ್ಕೊಂಡು ಟ್ರೈ ಮಾಡಿ ನೋಡಿ, ಚಿಕನ್ ಸಾರು ಮಸಾಲಾಗೆ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಆಯಿಲಲ್ಲೇ ಫ್ರೈ ಆಗಬೇಕು. ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಅದು ಎಣ್ಣೆಲೇ ಒಂಥರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಈಗ ಧನಿಯಾ ಪುಡಿ ಹಾಕೋತಾ ಇದ್ದೀನಿ, ಮನೇಲಿ ಮಾಡ್ಕೊಂಡಿರೋಂಥ ಧನಿಯಾ ಪುಡಿ ಇದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಎಣ್ಣೆಲೆ ಆಫ್ ಎಣ್ಣೆಲೆ ಲೈಟಾಗಿ ಫ್ರೈ ಮಾಡ್ಕೊಬೇಕು. ಬಾಣಲೆ ಬಿಸಿ ಇದ್ದಿರುತ್ತಲ್ಲ, ಅದರಲ್ಲೇ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ರಾ ಸ್ಮೆಲ್ ಹೋಗಬೇಕು ಧನಿಯಾ ಪುಡಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ತಿರುಗಿಸ್ಕೊಳ್ಳಿ. ತೆಂಗಿನಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಹಂಗೆ ಇವಾಗ ಸೈಡಲ್ಲಿ ಪ್ಲೇಟೆಲ್ಲ ಹಾಕ್ಕೊಂಡು ಅದು ಆರಿದ್ಮೇಲೆ ನಾನು ಮಿಕ್ಸಿ ಗ್ರೈಂಡಲ್ಲಿ ರುಬ್ಕೊತೀನಿ. ಇವಾಗ ಇದೇ ಬಾಣಲೆಗೆ ನಾನು ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಅದರಲ್ಲೇ ಇದೆಯಲ್ಲ, ಅದರಲ್ಲೇ ಇವಾಗ ನಾನು ಚಿಕನ್ಗೆ ಏನು ಬೇಕೋ ಅದಕ್ಕೆ ಸಾಂಬಾರಿಗೆ ಬಿಸಿನೀರು ಕಾಯಿಸ್ಕೊತೀನಿ. ಸಾಂಬಾರಿಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಬಿಸಿನೀರನ್ನ ನಾನು ಕಾಯಿಸ್ಕೊತೀನಿ.
ಕುದಿಬೇಕು, ನೀರು ಚೆನ್ನಾಗಿ ಕುದಿದ್ರೆ ಚೆನ್ನಾಗಿ ಬರುತ್ತೆ ಸಾರು. ತಣ್ಣೀರು ಹಾಕ್ಕೊಳ್ಳೋಕ್ಕಿಂತ ಬಿಸಿನೀರು ಹಾಕ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಕೆಡಲ್ಲ ಬೇಗ. ಅದು ಕುದಿ ಬರ್ತಾ ಕುದಿ ಬರಲಿ, ನಾನು ಸೈಡಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಸೈಡ್ ಗ್ಯಾಸ್ ಆನ್ ಮಾಡ್ಕೊಂಡು ಅದನ್ನು ಸೈಡಲ್ಲಿ ಇಕ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಕುಕ್ಕರ್ ಹೀಟಾಗಲಿ. ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಲೈಟಾಗಿ ಕರಿಬೇವು ಹಾಕ್ಕೊಳ್ಳಿ. ಈ ಸಾಂಬಾರಿಗೆ ಏನಂದರೆ ಹೈಲೈಟು ಕರಿಬೇವೇ. ಕರಿಬೇವು ಹಾಕ್ಕೊಂಡು ಕರ್ಬೇಟು ಕರಿಬೇವು ಒಂಚೂರು ಫ್ರೈ ಆದಮೇಲೆ ಚಿಕನ್ ಹಾಕ್ಕೊಳ್ಳೋಣ. ನಿಮ್ಗೆ ಯಾವುದಾದ್ರೂ ಬೇಕಂದರೆ ರೆಸಿಪೀಸು ಹೇಳಿ, ಅಂದರೆ ನಾನು ಮಾಡಿ ನೋಡಿದ್ದು ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂದರೆ ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ಚಿಕನ್ನ ಹಾಕ್ಕೊಳ್ಳಿ. ಚಿಕನ್ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಚಿಕನ್ಗೆ ಸ್ವಲ್ಪ ಹಿಡೀಲಿ ಅಂದ್ಬಿಟ್ಟು ಉಪ್ಪು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊತೀನಿ. ಅರಿಶಿನ ಪುಡಿ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿಲ್ಲ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅರಿಶಿನ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲು, ಇನ್ನೊಂದು ಚಿಕನಲ್ಲೂ ಆಯಿಲ್ ಬಿಡಬೇಕು. ನಾನೇನು ಕೂಗಿಸ್ಕೊಂಡಿಲ್ಲ, ಜಸ್ಟ್ ಲಿಡ್ನ ಸುಮ್ಮನೆ ಮುಚ್ಚಿದ್ದೆ ಅಷ್ಟೇ. ನೋಡಿದ್ರಲ್ಲ ಚಿಕನ್ ಎಣ್ಣೆ ಹೆಂಗೆ ಬಿಡ್ತಾಯಿದೆ ಅಂತ. ಸ್ವಲ್ಪ ಹಂಗೆ ಲೈಟಾಗಿ ಕ್ಲೋಸ್ ಮಾಡ್ಕೊಬೇಕು. ಮತ್ತು ನೋಡಿ ಚಿಕನಲ್ಲಿ ಎಣ್ಣೆ ಎಲ್ಲ ಬಿಡ್ತಾ ಇದ್ದಾಗ ನಾನು ಇವಾಗ ಏನು ಮಾಡ್ತೀನಿ, ಮಸಾಲೆ ಹಾಕ್ಕೊಳ್ತೀನಿ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಚೆನ್ನಾಗಿ ಕುದಿ ಬರ್ತಾಯಿದೆಯಲ್ಲ ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಆಲ್ರೆಡಿ ನಾವು ಫ್ರೈ ಮಾಡ್ಕೊಂಡಿರ್ತೀವಿ, ಇನ್ನೇನು ನಮ್ಗೆ ಹಸಿ ವಾಸನೆ ಸ್ಮೆಲ್ ಬರೋಲ್ಲ. ಉಪ್ಪು ಹಾಕ್ಕೊಂಡು ಇವಾಗ ಸಾಂಬಾರಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕುದ್ದಾದಮೇಲೆ ನಾವು ಕಸ ಸೈಡಲ್ಲಿ ಕಾಯಿಸ್ಕೊತಾರಂಥ ಬಿಸಿನೀರನ್ನ ಇವಾಗ ಸಾಂಬಾರು ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅದಕ್ಕೆ ಇವಾಗ ನೀರು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸಾಂಬಾರು ಎಷ್ಟು ಬೇಕಾಗುತ್ತೆ ನಿಮಗೆ. ಒಬ್ರೊಬ್ರು ತೆಳುಗೆ ಇಷ್ಟಪಡ್ತಾರೆ, ನಾಟಿ ಸ್ಟೈಲ್ ಸಾಂಬಾರು ಅಂದರೆ ತೆಳುಗಿದ್ರೇ ಚೆನ್ನಾಗಿ ಸಾಂಬಾರು. ನೋಡಿಕೊಂಡು ಮತ್ತೊಂಚೂರು ನಂಗೆ ಇನ್ನೂ ಸ್ವಲ್ಪ ನೀರು ಬೇಕಾಗಿತ್ತು. ಇವಾಗ ಲಿಡ್ ಕ್ಲೋಸ್ ಮಾಡ್ಕೊಂಡು ಟೂ ವಿಷಲ್ ಕೂಗ್ಸ್ಕೊತೀನಿ.
ಟು ವಿಷಲ್ ಆದಮೇಲೆ ಈಗ ನೋಡಿ, ಸಾಂಬಾರು ಸಖತ್ತಾಗಿರುತ್ತೆ. ಮುದ್ದೆಗೆ ಮುದ್ದೆಗೆ ದೋಸೆ, ಇಡ್ಲಿ, ಬೆಳಿಗ್ಗೆ ಬೆಳಿಗ್ಗೆ ಚ ಸಂಡೇ ಟೈಮಲ್ಲಿ ಮಾಡ್ಕೊಂಡು ತಿನ್ನೋಕೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. Thank you, thank for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.